ಅಕ್ಟೋಬರ್ 16ರಂದು ಗುಂಡ್ಲುಪೇಟೆಯಲ್ಲಿ ವಾಯ್ಸ್ ಆಫ್ ಒಬಿಸಿ 100 ಕಾರ್ಯಕ್ರಮ. ಆರ್.ಚೇತನ್ ಕುಮಾರ್. ದೇಶದಲ್ಲಿ ಸಾಂವಿಧಾನಿಕ ಮೌಲ್ಯ ಬಲಪಡಿಸುವ ನಿಟ್ಟಿನಲ್ಲಿ ಕೆಪಿಸಿಸಿ ಒಬಿಸಿ ವಿಭಾಗದ ವತಿಯಿಂದ ಆಗಸ್ಟ್ 16ರಂದು ಗುಂಡ್ಲುಪೇಟೆಯಲ್ಲಿ ವಾಯ್ಸ್ ಆಫ್ ಒಬಿಸಿ 100 ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ವಿಭಾಗದ ಅಧ್ಯಕ್ಷ ಆರ್.ಚೇತನ್ ಕುಮಾರ್ ಹೇಳಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಅಂದು ಬೆಳಗ್ಗೆ 11 ಗಂಟೆಗೆ ಗುಂಡ್ಲುಪೇಟೆ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಸ್ಥಳೀಯ ಶಾಸಕ ಎಚ್.ಎಂ. ಗಣೇಶ್ ಪ್ರಸಾದ್ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯುತ್ತದೆ. ಇನ್ನು ರಾಜ್ಯ ಉಸ್ತುವಾರಿ ನಿಶ್ಚಿತ್, ರಾಜ್ಯ ಉಪಾಧ್ಯಕ್ಷ ವಿನೋದ್ ರಾಜ್ ಸೇರಿದಂತೆ ಇತರೆ ಪ್ರಮುಖ ನಾಯಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಮುಂದಿನ ದಿನಗಳಲ್ಲಿ ಚಾಮರಾಜನಗರ ಹಾಗೂ ಕೊಳ್ಳೇಗಾಲದಲ್ಲಿಯೂ ಕಾರ್ಯಕ್ರಮ ನಡೆಸಲಾಗುವುದು ಎಂದರು. ಇನ್ನು ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಸಿಎ ಮಹದೇವ ಶೆಟ್ಟಿ ಮಾತನಾಡಿ, ಮೊದಲ ಹಂತದಲ್ಲಿ ರಾಜ್ಯದ 100 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಂಸದರು, ಶಾಸಕರನ್ನು ಒಳಗೊಂಡಂತೆ ಕಾರ್ಯಕ್ರಮ ನಡೆಸಲಾಗುತ್ತದೆ. ಹಿಂದುಳಿದ ವರ್ಗಗಳ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಸ್ಥಾನಮಾನಗಳನ್ನು ಗುರುತಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಅನುಕೂಲವಾಗಲಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಉಸ್ತುವಾರಿ ನಿಶ್ಚಿತ್, ಚಿನ್ನಸ್ವಾಮಿ, ಗುರುಶಾಂತು, ಮಲಿಯಾ ಶೆಟ್ಟಿ, ಗೋವಿಂದ ಮತ್ತು ಕೃಷ್ಣವೇಣಿ ಮತ್ತು ಚೆನ್ನೇಗೌಡ, ಬಳೆಪೇಟೆ ಸಿದ್ದರಾಜು ಕುಮಾರ್ ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, NKS TV, ಚಾಮರಾಜನಗರ.
ಹೇಳಿ ಮೊದಲನೇ ಹಂತದಲ್ಲಿ 100 ವಿಧಾನಸಭಾ ಕ್ಷೇತ್ರಗಳಲ್ಲಿ, 100 ವಿಧಾನಸಭಾ ಕ್ಷೇತ್ರಗಳಲ್ಲಿ ಆಯಾ ಶಾಸಕರನ್ನ ಒಳಗೊಂಡಂತೆ, ಲೋಕಸಭಾ ಸದಸ್ಯರನ್ನ ಒಳಗೊಂಡಂತೆ ಮತ್ತು ಸ್ಥಳೀಯ ಸಂಸ್ಥೆಯಲ್ಲಿರ್ತಕ್ಕಂಥ ಸದಸ್ಯರುಗಳು ಮತ್ತು ಸ್ಥಳೀಯ ಮುಖಂಡರುಗಳನ್ನ ಒಗ್ಗೂಡ್ಕೊಂಡು ಕಾರ್ಯಕ್ರಮ ಮಾಡಿರತಕ್ಕಂಥ ಆದೇಶ ಇಟ್ಟಿದ್ದಾರೆ. ಹಾಗಾಗಿ ಆ ಕಾರ್ಯಕ್ರಮದ ಅಂಗವಾಗಿ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. ಮತ್ತು ಇದ್ರ ಉದ್ದೇಶ ಏನಂತಂದ್ರೆ, ಏನು ಕರ್ನಾಟಕ ರಾಜ್ಯದಲ್ಲಿ 50ರಿಂದ 60% ಹಿಂದುಳಿದ ವರ್ಗದ, ಇತರ ಹಿಂದುಳಿದ ವರ್ಗದ ಜನ ಇದ್ದಾರೋ ಅವರ ಆರ್ಥಿಕ, ಶೈಕ್ಷಣಿಕ ಮತ್ತು ಸಂವಿಧಾನಬದ್ಧವಾದಂಥ ಹಕ್ಕುಗಳು, ಇವುಗಳನ್ನ ಸಾಮಾಜಿಕ ನ್ಯಾಯ ಮತ್ತು ಇವುಗಳನ್ನ ಅವರಿಗೆ ದೊರಕಿಸುವ ನಿಟ್ಟಿನಲ್ಲಿ ಬದ್ಧತೆ ನೀಡ್ಕೊಂಡು ಕೆಲಸ ಮಾಡತಕ್ಕಂಥ ದೊಡ್ಡ ಕಾರ್ಯಕ್ರಮ ಇದು. ಇದಕ್ಕೆ ಈಗಾಗಲೇ 5ರಿಂದ 6 ವಿಧಾನಸಭಾ ಕ್ಷೇತ್ರದಲ್ಲಿ ಬೆಂಬಲ ಸಿಕ್ಕಿ, ಅದ್ಭುತವಾದಂಥ ಬೆಂಬಲ ಸಿಕ್ಕಿದೆ. ಇಲ್ಲೂ ಕೂಡ ನಮಗೆ ಚಾಮರಾಜನಗರ ಶಾಸಕರಂತ ಪುಟ್ಟರಂಗ ಶೆಟ್ಟರು ಮತ್ತು ಗುಂಡ್ಲುಪೇಟೆಯ ಶಾಸಕರಾದಂಥ ವಿಧಾನಸಭಾ ಶಾಸಕರಂತ ಗಣೇಶ್ ಪ್ರಸಾದ್ ಅವರು ಮತ್ತು ಕೊಳ್ಳೇಗಾಲ ಮೀಸಲು ವಿಧಾನಸಭಾ ಶಾಸಕರಾದಂತಹ ಎ.ಆರ್. ಕೃಷ್ಣಮೂರ್ತಿ ಅವರು ಕೂಡ ಬೆಂಬಲವನ್ನು ಕೊಟ್ಟು ಇವತ್ತು ಕಾರ್ಯಕ್ರಮ ರೂಪಿಸಿದ್ದಾರೆ. ಹನೂರು ವಿಧಾನಸಭಾ ಕ್ಷೇತ್ರವನ್ನ ಎರಡನೇ ಹಂತದಲ್ಲಿ ಸೇರಿಸಬೇಕು ಅಂತ ಹೇಳಿ ಅದನ್ನ ಎರಡನೇ ಹಂತ ತಗೋತಾ ಇದ್ದೀವಿ. ಸೊ ಅದು ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಆ ಕಾರ್ಯಕ್ರಮ ಅನುಷ್ಠಾನಗೊಳ್ಳುತ್ತಾ ಬರುತ್ತೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಹಿಂದುಳಿದ ವರ್ಗಗಳ ಉದ್ದೇಶಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನದ ಬಗ್ಗೆ ಅಧಿಕಾರವನ್ನು ಕೊಟ್ಟಿದ್ದಾರೋ ಮತ್ತು ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳಿಗೆ ಬಲವನ್ನು ತುಂಬಿದಂತಹ ಧೀಮಂತ ನಾಯಕರಾಗಿದ್ದಂತಹ ದಿವಂಗತ ದೇವರಾಜ ಅರಸರವರ ಕನಸುಗಳನ್ನು ಇವತ್ತು ನನಸು ಮಾಡಬೇಕು ಅನ್ನತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಅವರು ಕೂಡ ಸಾಮಾಜಿಕ ಬದ್ಧತೆ ಇಟ್ಕೊಂಡು ಅವತ್ತು ಬಡವರಿಗೆ ಬೇಕಾದಷ್ಟಂತ ಕಾರ್ಯಕ್ರಮ ರೂಪಿಸಿದ್ರು. ಅದೇ ರೀತಿ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯವರು ಕೂಡ ಹಿಂದುಳಿದ ವರ್ಗಗಳಿಗೆ ಬದ್ಧತೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ಚುನಾವಣೆಗಳಲ್ಲಿ ನಮ್ಮ ಕಾಂಗ್ರೆಸ್ನ ಬೆಂಬಲಿಸಿಕೆ ಮತ್ತು ಹಿಂದುಳಿದ ವರ್ಗಗಳನ್ನ ನಾವೇನು ಸಬಲೀಕರಣ ಮಾಡ್ತೀವಿ ನ್ಯಾಯಸಮ್ಮತವಾಗಿ, ಅದರ ಮೇಲೆ ನಾವು ಚುನಾವಣೆ ಕೂಡ ನಾವು ಫಲಿತಾಂಶ ಫಲಿಸುತ್ತೆ ಅನ್ನತಕ್ಕಂಥ ನಿಟ್ಟಿನಲ್ಲಿ ಯೋಚನೆ ಮಾಡಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ತಮ್ಮೆಲ್ಲರ ಸಹಕಾರ ನಮಗೆ ಬೇಕಾಗಿದೆ ಮತ್ತು ಈ ಒಂದು ಕಾರ್ಯಕ್ರಮದ ಏನು ಯೋಜನೆ ಮಾಡಿದ್ದೀವಿ, ಆ ಕಾರ್ಯಕ್ರಮ ಪ್ರಚಾರವನ್ನು ಹೆಚ್ಚು ಪ್ರಚಾರವನ್ನು ಕೊಟ್ಟು ತಾವುಗಳು ಕೂಡ ನಮ್ಮ ಸಹಕಾರವನ್ನು ನೀಡಬೇಕು ಅಂತ ಹೇಳಿ.
ಪತ್ರಿಕಾಗೋಷ್ಠಿಯ ವಿಚಾರವನ್ನ ತಮ್ಮ ಗಮನಕ್ಕೆ ತರಬೇಕು ಅಂತ ಬಯಸ್ತಾ ಇದ್ದಾನೆ. ಈ ಒಂದು ಪತ್ರಿಕಾಗೋಷ್ಠಿಯ ವಿಚಾರ ವಾಯ್ಸ್ ಆಫ್ OBC 100 ಕಾರ್ಯಕ್ರಮಗಳು ಹಂತ 1 ಅಂತಕ್ಕಂಥ ವಿಧಾನಸಭಾ ಮಟ್ಟದಲ್ಲಿ ಈ ಒಂದು ಹಿಂದುಳಿದ ವರ್ಗಗಳ ಜಾಗೃತಿ ಅಭಿಯಾನ ಅಂತಾನೆ ಹೇಳ್ಬೋದು ಇದನ್ನ. ಹಾಗಾಗಿ ಈ ಒಂದು ಮೊದಲನೇ ಹಂತದಲ್ಲಿ 100 ಕಾರ್ಯಕ್ರಮಗಳನ್ನ ಇಡೀ ರಾಜ್ಯಾದ್ಯಂತ ನಮ್ಮ OBC Karnataka Pradesh Congress ಸಮಿತಿಯ ಹಿಂದುಳಿದ ವರ್ಗಗಳ ಒಂದು ವಿಭಾಗ 100 ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ಅದರಲ್ಲಿ ಇದು ಮೊದಲನೇ ಹಂತದಲ್ಲಿ 100 ಕಾರ್ಯಕ್ರಮಗಳು. ಇನ್ನು ಕೆಲವು ರಾಜ್ಯದಲ್ಲಿ ಒಂದು 5-6 ಕಡೆ ಈಗ ನಡೆದಿದೆ. ಹಾಗಾಗಿ ಪ್ರಥಮವಾಗಿ ನಾವು ಈಗ 16ನೇ ತಾರೀಕು ಗುಂಡ್ಲುಪೇಟೆಯಲ್ಲಿ ಮೊದಲ ಕಾರ್ಯಕ್ರಮವನ್ನು ನಮ್ಮ ಒಂದು ಚಾಮರಾಜನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ ಗುಂಡ್ಲುಪೇಟೆಯಲ್ಲಿ ನಾವು ಮೊದಲ ಕಾರ್ಯಕ್ರಮವನ್ನ ವಾಯ್ಸ್ ಆಫ್ OBC ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ನಮ್ಮ ಜನಪ್ರಿಯ ಶಾಸಕರಾದಂತಹ ಗಣೇಶ್ ಪ್ರಸಾದ್ ರವರ ನೇತೃತ್ವದಲ್ಲಿ ಮತ್ತೆ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು 16ನೇ ತಾರೀಕು ಅಂಬೇಡ್ಕರ್ ಭವನದಲ್ಲಿ 11 ಗಂಟೆಗೆ ಈ ಒಂದು ವಾಯ್ಸ್ ಆಫ್ OBC ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಸ್ಟೇಟ್ನ ಇನ್ಚಾರ್ಜರಾದಂತಹ ಉಸ್ತುವಾರಿಗಳಾದಂತಹ ನಿಶ್ಚಿತ ಅವರು ಇರ್ತಾರೆ, ಮತ್ತೆ ಇನ್ನೊಬ್ರು ವಿನೋದ್ ರಾಜ್ ಅಂತ ರಾಜ್ಯದ ವೈಸ್ ಪ್ರೆಸಿಡೆಂಟ್ ಇದ್ದಾರೆ, ಅವ್ರು ಕೂಡ ಬರ್ತಾ ಇದ್ದಾರೆ. ಹಾಗಾಗಿ ನಮ್ಮ ವೈಸ್ ಪ್ರೆಸಿಡೆಂಟ್ ಆದಂಥ ಮಾದೇವ್ ಶೆಟ್ಟರ್ ಇರ್ತಾರೆ, ಮತ್ತೆ ನಮ್ಮ ಆಯಾ ಕಾನ್ಸ್ಟಿಟ್ಯೂನ್ಸಿಯ ಅಂದ್ರೆ ವಿಧಾನಸಭಾ ಮಟ್ಟದ ಎಲ್ಲ ಪ್ರಮುಖರುಗಳು ಮತ್ತೆ ಲೀಡರ್ಸ್ಗಳು ಯಾರು, ನಾಯಕರುಗಳು ಯಾರಿದ್ದಾರೆ ಅವ್ರನ್ನೆಲ್ಲ ಕರೆದು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಮಗೆ ರಾಜ್ಯದಿಂದ ಆದೇಶ ಆಗಿದೆ. ಅದರಂತೆ ನಾವು ಈ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ರೆಡಿಯಾಗಿದ್ದೇವೆ. ಅದೇ ರೀತಿಯಾಗಿ ಇನ್ನು ಎರಡು ನಮ್ಮ ಕಾನ್ಸ್ಟಿಟ್ಯೂನ್ಸಿ, ಚಾಮರಾಜನಗರ ಕಾನ್ಸ್ಟಿಟ್ಯೂನ್ಸಿ ಮತ್ತೆ ಕೊಳ್ಳೇಗಾಲ ಕಾನ್ಸ್ಟಿಟ್ಯೂನ್ಸಿ ಕೂಡ ಚಾಮರಾಜನಗರ ಕಾನ್ಸ್ಟಿಟ್ಯೂನ್ಸಿ ಮತ್ತೆ ಅನೂರು ಕೊಳ್ಳೇಗಾಲ ಕಾನ್ಸ್ಟಿಟ್ಯೂನ್ಸಿ ಎರಡು ನಮ್ಮ ಈ ಒಂದು ಕಾರ್ಯಕ್ರಮದ ಮೊದಲ ಹಂತದಲ್ಲೇ ಸೇರ್ಪಡೆಯಾಗಿದ್ದಾವೆ. ಒಟ್ಟು ನಮ್ಮ ಚಾಮರಾಜನಗರ ಜಿಲ್ಲೆಯ 3 ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ಈ ಒಂದು ವಾಯ್ಸ್ ಆಫ್ OBC ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾಗಿದೆ. ಹಾಗಾಗಿ ಇದರ ಉದ್ದೇಶ ಏನಪ್ಪಾ ಅಂದ್ರೆ, ಈ ಒಂದು ಕಾರ್ಯಕ್ರಮದ ಉದ್ದೇಶವನ್ನ ಒಂದೆರಡನ್ನ ಹೇಳಿ ನಿಮ್ಮ ಹತ್ರ ನಾನು ನನ್ನ ಮಾತನ್ನ ಮುಗಿಸೋಕೆ ಇಚ್ಛೆಪಡ್ತೇನೆ. ಇದು ಈ ಒಂದು ಕಾರ್ಯಕ್ರಮದಲ್ಲಿ ಸಾಂವಿಧಾನಿಕ ಮೌಲ್ಯಗಳನ್ನ ಬಲಪಡಿಸುವ ವಿಚಾರವಾಗಿ ಹಾಗೂ ಸಾಮಾಜಿಕ ನ್ಯಾಯವನ್ನ ಉತ್ತೇಜಿಸಲಿಕ್ಕೆ ಮತ್ತೆ OBC ಸಮುದಾಯಗಳ ರಾಜಕೀಯ ಶಕ್ತೀಕರಣವನ್ನ ಖಚಿತಪಡಿಸಲಿಕ್ಕೋಸ್ಕರ ನಾವು ಈ ಒಂದು ವಾಯ್ಸ್ ಆಫ್ OBC ಎಂಬಂತಹ ಕಾರ್ಯಕ್ರಮವನ್ನ ಪ್ರತಿ ವಿಧಾನಸಭಾ ಮಟ್ಟದಲ್ಲಿ ನಾವು ಆಯೋಜನೆಯನ್ನ ಮಾಡ್ತಾ ಇದ್ದೇವೆ.
ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ಹೇಳಿ ಸರ್ ಅದು.
ಹಾಗಾಗಿ.